ಮೀಶೋದಿಂದ ಆರ್ಡ್ರ್ ಮಾಡಿದ್ದೀನಿ. ಏನು ಅಂತ ನೋಡ್ತೀರಾ? Piggi bank ಅಂತ ದುಡ್ಡು ಗೋಲ್ಕ ಟೈಪು. ನೋಡಿ ನೋಡಿ, ಇದರಲ್ಲಿ 1 ಲಕ್ಷದ ತನಕ ಅಮೌಂಟು ಹಾಕ್ಬೋದು. ನಾವು ಎಷ್ಟು ಹಾಕ್ತೀವಿ ದುಡ್ಡನ್ನ, ಅಮೌಂಟ್ನ ಅಷ್ಟಷ್ಟನ್ನ ಡಾಟ್ ಮಾಡಿ ಡಾಟ್ ಮಾಡಿ ಮಾಡಿ ಹೋಗೋದು. 1 ಲಕ್ಷ ತನಕ ಅಮೌಂಟ್ ಹಾಕ್ಬೋದು. ಇದ್ರ ಬೆಲೆ ಬಹಳ ಕಡಿಮೆ, ಏನು 120 ರೂಪಾಯಿ ಅಷ್ಟೇ ನೋಡಿ. ಆಮೇಲೆ ಸ್ಕ್ರೂ ಬಿಚ್ಚಿ ಹಣ ತೊಗೊಳ್ಬೋದು.